D boss ಬಗ್ಗೆ ಹೇಳಿ. ಸಿಚುವೇಶನ್ ಕೆಟ್ಟದಾಗಿರ್ಬೋದು, ಬಟ್ ತಪ್ಪೆಲ್ಲರೂ ಮಾಡ್ತಾರೆ. ಪ್ರತಿಯೊಬ್ಬರು ಮನುಷ್ಯ ಆಗಿಬಿಟ್ಟಿದ್ಮೇಲೆ ಪ್ರತಿಯೊಬ್ಬ ತಪ್ಪನ್ನ ಬೇರೆ ಯಾರು ಮಾಡಿದ್ರು ಕೂಡ ಇಷ್ಟೊಂದು ಅಲರ್ಟ್ ಆಗ್ತಿದ್ದಿಲ್ಲ. ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ನಾವು ಅಪ್ಪಿ ತಪ್ಪಿ ಯಾವುದಾದ್ರೂ ಒಂದು ತಪ್ಪು ಮಾಡ್ತೀವಿ ಅಂದರೆ ಅದನ್ನೇ ಜಾಸ್ತಿ ಗುರುತಿಸ್ತಾರೆ. ಒಳ್ಳೆ ಕೆಲಸ. ಬ್ರೇಕಪ್ ಬಗ್ಗೆ ನಿಮ್ಮ ಅಭಿಪ್ರಾಯ? ಬ್ರೇಕಪ್ ಏನಕ್ಕಾಗುತ್ತಂದರೆ ಎರಡೂ ಕಡೆ ಅಂಡರ್ಸ್ಟ್ಯಾಂಡಿಂಗ್. ಜೀವನದ ಲೈಫ್ ಸ್ಟೋರಿ ಹೇಳಿ. ಯಾವುದೇ ಆಗಿರ್, ನಾನಂತಲ್ಲ ಯಾರೇ ಆಗಿದ್ರು ಸರಿ, ಸಕ್ಸಸ್ ಆಗೋಕ್ಕಿಂತ ಮುಂಚೆ ಅವ್ರ ಲೈಫ್ ಸ್ಟೋರಿ ಹೇಳ್ಕೊಂಡ್ರೆ ಎಲ್ರಿಗೂ ಒಂಥರ ಕಾಮಿಡಿಯಾಗಿ ಕಾಣುತ್ತೆ, ಅಸಹ್ಯವಾಗಿ ಕಾಣುತ್ತೆ. ಬಟ್ ಒಂದು ಸಕ್ಸಸ್ ಅನ್ನೋ ಸಿಕ್ಕ ಮೇಲೆ ನಮ್ಮ ಲೈಫ್ ಸ್ಟೋರಿ ಇಂಚಿಂಚು ಕೂಡ ಇಂಟ್ರೆಸ್ಟಿಂಗಾಗಿ ಕಂಡುಬರುತ್ತೆ. ಇದು ರಿಯಾಲಿಟಿ ಇರೋದು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. Welcome back to Mr allrounder 17 YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊಳ್ಳಿ, ಹಾಗೆ ಮಾಡಿಸಿ, ನಿಮ್ಮ ಹರಪನಹಳ್ಳಿ ಹುಡುಗನನ್ನು ಬೆಳೆಸಿ. ಹಾಗೇ ಇನ್ಸ್ಟಾಗ್ರಾಮ್ ಪ್ರಶ್ನೆಯ ಎಪಿಸೋಡ್ 4ಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಬನ್ನಿ, ಇನ್ನೇನು ಮತ್ತೆ ತಡ, ಸ್ಟಾರ್ಟ್ ಮಾಡೇ ಬಿಡೋಣ. ತುಂಬ ಪ್ರಶ್ನೆಗಳಿವೆ ಗುರು, ಸ್ಟಾರ್ಟ್ ಮಾಡಿಬಿಡೋಣ, ಓಕೆನಾ? ಇವಾಗ ಇನ್ಸ್ಟಾಗ್ರಾಮ್ ಪ್ರಶ್ನೆಯ ಎಪಿಸೋಡ್ 4ರ ಮೊದಲ ಪ್ರಶ್ನೆ ಸ್ವಪ್ನ ಸ್ವಪ್ನ 627 ಅವರು ಕಳಿಸಿದ್ದಾರೆ. ಅದೇ ನೀವು ನಿಮ್ಮೂರು ಅಂದರೆ ನೀಲಗುಂದದ ಬಗ್ಗೆ ಹೇಳಿದ್ದೀರಾ, ನಿಮ್ಮೂರಲ್ಲಿ ತುಂಬ ದೇವಸ್ಥಾನಗಳು ಇವೆ ಅಂತ ಮುಂದೆ ಮೀನಿಂಗ್ ಇದೆ, ಬಟ್ ಇಷ್ಟು ಕಟ್ಟಾಗಿದೆ. ಸ್ವಪ್ನ ಅವರೇ, ನಮ್ಮೂರು ಅಂದರೆ ನೀಲಗುಂದದಲ್ಲಿ ತುಂಬ ದೇವಸ್ಥಾನವಿದೆ. ಆಲ್ರೆಡಿ ನಾನು ಮುಂಚೆಯಿಂದಲೂ ಕೂಡ ನೀಲಗುಂದದಲ್ಲಿ ವೀಡಿಯೋಸ್ ಮಾಡಿದ್ದೀನಿ. ಮುಕ್ತಿ ರಾಮೇಶ್ವರ ಆಗಿರ್ಬೋದು, ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಅನಂತಶಯನ ದೇವಸ್ಥಾನ, ಇವೆಲ್ಲ ಕೂಡ ವೀಡಿಯೋ ಮಾಡಿದ್ದೀನಿ. ನನ್ನ ಯೂಟ್ಯೂಬಲ್ಲಿ ಹಳೆ ವೀಡಿಯೋಸ್ ಚೆಕ್ ಮಾಡಿ, ಇದ್ದಾವೆ, ಓಕೆನಾ? ಆಲ್ರೆಡಿ ಮಾಡಿದ್ದೀನಿ. ಮತ್ತು ಶ್ರೀ ಭೀಮೇಶ್ವರ ದೇವಸ್ಥಾನದ ವೀಡಿಯೋ ಮಾಡೋದಿದೆ, ಇದನ್ನು ಸ್ವಲ್ಪ ತಡವಾಗಿ ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡ್ತಾ ಇಲ್ಲ, ನಮ್ಮೂರಲ್ಲಿ ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ. It's okay. ಇವಾಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಕಲ್ಕಿ 01 ರೆಸ್ಪಾನ್ಸ್ ಮಾಡಿದರೆ, ಬ್ರೋ ಯೂಟ್ಯೂಬಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ರೆ 2 ಮಿನಿಟ್ ಸ್ಟ್ರೈಕ್ ಅಂತ ಬರ್ತಾ ಇದೆ, ಪ್ಲೀಸ್ ಏನು ಮಾಡಬೇಕು ಹೇಳಿ. ಮೊದಲನೇದಾಗಿ ಸ್ಟ್ರೈಕ್ ಏನಕ್ಕೆ ಬರುತ್ತೆ ಅಂದರೆ, ಬೇರೆಯವರ ವೀಡಿಯೋನ ನೀವು ತೊಗೊಂಡು ಹಾಕ್ಕೊಂಡ್ರೆ ಸ್ಟ್ರೈಕ್ ಬರುತ್ತೆ ಬ್ರೋ. ಇದು ಆಲ್ರೆಡಿ ನಿಮ್ದು ಎರಡಾಗಿದೆ, ಇನ್ನು ಒಂದು ಸರಿ ಏನಾದರೂ ಸ್ಟ್ರೈಕ್ ಅಂತ ಬಂತು ಅಂದರೆ ನಿಮ್ಮ ಚಾನಲ್ ಹೊಗೆ ಆಗುತ್ತೆ, ಕೇರ್ಫುಲ್ ಆಗಿರಿ. ಇದು 2 ಟೈಪ್ಸ್ ಇರುತ್ತೆ, copyright claim, copyright strike. Copyright claim ಏನಕ್ಕೆ ಕೊಡ್ತಾರೆ ಅಂದರೆ, ಬೇರೆಯವರ ಹಾಡನ್ನು ನೀವು ಹಾಕ್ಕೊಂಡಿದ್ರೆ ಕಾಪಿರೈಟ್ ಕ್ಲೈಮ್ ಕೊಡ್ತಾರೆ. ಇದರಿಂದ ನಿಮಗೆ ಚಾನಲ್ ಯಾವುದೇ ರೀತಿಯಾಗಿ ನಿಮ್ಮ ಚಾನಲ್ಗೆ ಎಫೆಕ್ಟ್ ಇಲ್ಲ. ಬಟ್ ಸ್ಟ್ರೈಕ್ ಇದ್ದ ನಿಮ್ಮ ಚಾನಲ್ಗೆ ಎಫೆಕ್ಟ್ ಇದೆ. ಇನ್ನು ಒಂದು ಹಾಕಿದ್ರೆ 90 ದಿನ ಟೈಮ್ ಇರುತ್ತೆ, 90 ದಿನದೊಳಗೆ 3 ಸ್ಟ್ರೈಕ್ ಬಂದರೆ ಚಾನಲ್ ಹೊಗೆ. ಇದು ಹೋಗಬೇಕಂದ್ರೆ ಇವಾಗ ಸ್ಟ್ರೈಕ್ ಬಂದಿದೆನಾ, 90 ದಿನಗಳವರೆಗೆ ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಇನ್ನು ಒಂದು ಸ್ಟ್ರೈಕ್ ಬಿತ್ತು ಅಂದರೆ ನಿಮ್ಮ ಚಾನಲ್ ಹೋಗುತ್ತೆ, ಓಕೆನಾ? ಅರ್ಥ ಆಗಿದೆನಾ ಕಲ್ಕಿ 01 ಅವರೇ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಅಪ್ಪು BGM 21 ಇವರು ಕಳಿಸಿದ್ದಾರೆ. ಹೇಗಿದೆ ಬ್ರೋ, ಮನೇಲೆಲ್ಲರೂ ಆರಾಮ? ಆ್ಯಕ್ಚುಲಿ ತುಂಬ ಚೆನ್ನಾಗಿದ್ದೀನಿ ಬ್ರೋ ನಾನು, ಬಟ್ ಸ್ವಲ್ಪ ವೆದರ್ ಸ್ವಲ್ಪ ಚೇಂಜ್ ಆಗಿ ಆಲ್ಮೋಸ್ಟ್ 2-3 ದಿನದಿಂದ ಮನೇಲಿ ಸ್ನಾನ ಮಾಡೋದಕ್ಕಿಂತ ಮಳೇಲಿ ಸ್ನಾನ ಮಾಡಿದ್ದೆ ಜಾಸ್ತಿ, ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ. ಇನ್ನು ಮನೇಲೆಲ್ಲರೂ ಚೆನ್ನಾಗಿದ್ದಾರೆ ಬ್ರೋ, ನಿಮ್ಮ ಮನೇಲೆಲ್ಲರೂ ಚೆನ್ನಾಗಿದ್ದಾರೆ ಬ್ರೋ? ಎಲ್ಲರನ್ನೂ ಕೇಳಿದೆ ಅಂತ ಹೇಳಿ.
ಮುಂದಿನ ಪ್ರಶ್ನೆ ಚಿಟ್ಟೆ 07 ಇವ್ರು ಕಳಿಸಿದ್ದಾರೆ, ಬ್ರೋ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗೆ ಬನ್ನಿ. ಖಂಡಿತ ಆದಷ್ಟು ಬೇಗ ಬರ್ತೀನಿ ಬ್ರೋ. ಮೊನ್ನೆ ಆ್ಯಕ್ಚುಲಿ ಬಂದಿದ್ದೆ ನಾನು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗೆ, ಗೌರ್ಮೆಂಟ್ ಕಾಲೇಜಿಗೆ ಬಂದಿದ್ದೆ. ಅದು ಮೋಟರ್ ಲಾಗ್ ಮಾಡ್ಕೊಂಬಂದಿದ್ದೆ. ಅವಾಗ ಅಷ್ಟೊಂದು ಜನ ಇದ್ದಿಲ್ಲ, ಜಸ್ಟ್ ಬರೀ ಇಂಟ್ರಡಕ್ಷನ್ ಕೊಟ್ಕೊಂಬಂದೆ. ನೆಕ್ಸ್ಟ್ ಟೈಮ್ ಪಕ್ಕಾ ಬರ್ತೀನಿ ಬ್ರೋ. ಯಾವುದಾದ್ರೂ ಈವೆಂಟ್ ಇದ್ದರೆ ಹೇಳಿ ಬರೋಣ. ಬಟ್ ಸುಮ್ಮ ಸುಮ್ಮನೆ ಬಂದರೆ ಅಲ್ಲಿ ನಮಗೂ ಯಾರು ರಿಯಾಕ್ಟ್ ಮಾಡಿಲ್ಲ ಅಂದರೆ, ಅಥವಾ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಲೆಕ್ಚರರು ಏನಕ್ಕೆ ಬಂದೆ ಅಂತ ಹೇಳಿದ್ರೆ ನಮಗೂ ಸ್ವಲ್ಪ ಬೇಜಾರಾಗುತ್ತೆ. ಸೊ ಯಾವುದಾದ್ರೂ ಈವೆಂಟ್ ಇದ್ದರೆ ಹೇಳಿ, ಖಂಡಿತ ಬರ್ತೀನಿ. ಮುಂದಿನ ಪ್ರಶ್ನೆ it's me Nawaz ಅವ್ರು ಕಳಿಸಿದ್ದಾರೆ, ಬ್ರೋ ನಮ್ಮ ಟ್ಯಾಗ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಬ್ರೋ. ಆ್ಯಕ್ಚುಲಿ ಈ ಪ್ರಶ್ನೆಗೆ ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳಿ, ಬ್ರೋ ನಮ್ಮ ಟ್ಯಾಗ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ. ತುಂಬ ಜನ ಕೊಲೆಬ್ ಕಳಿಸ್ತಾ ಇದ್ದಾರೆ. ಬಟ್ ನಾನು ಯಾವ ಥರ ವೀಡಿಯೋಸ್ ಮಾಡ್ತೀನಿ ನಿಮ್ಗೆ ಗೊತ್ತಲ್ವಾ? ನಾನು ಏನು ಮೋಟರ್ ಲಾಗ್ ಆಗಿರ್ಬೋದು, ಒಟ್ಟು ಲಾಗು ಅವೆಲ್ಲ ಮಾಡ್ತಿರ್ತೀನಿ. ಬಟ್ ನನಗೆ ರಿಲೇಟಬಲ್ ಆಗಿರ್ತಕ್ಕಂಥ ವೀಡಿಯೋಸ್ ಇದ್ದರೆ ಕೊಲ್ಯಾಬ್ ಮಾಡಿ ಖಂಡಿತ ಅಕ್ಸೆಪ್ಟ್ ಮಾಡ್ತೀನಿ. ಓನಾಗಿ ರೀಲ್ಸ್ ಆಗಲಿ ಅವೆಲ್ಲ ಮಾಡ್ತೀನಿ, ಬಟ್ ರೇರು. ಬಟ್ ಇವಾಗ ಕಂಟಿನ್ಯೂಟಿ ಇರೋದು ನಂದು ಮೋಟರ್ ಲಾಗ್ ಆಗಿರ್ಬೋದು, ಫುಡ್ ಲಾಗು ಮತ್ತು ದೇವಸ್ಥಾನ ತೋರಿಸೋದು, ಈ ಥರ ಮಾಡ್ತಾಯಿರ್ತೀನಿ. ನನಗೆ ರಿಲೇಟಬಲ್ ಆಗಿರ್ತಕ್ಕಂಥ ವೀಡಿಯೋಸ್ ಇದ್ದರೆ, ಅಂದರೆ ನಮ್ಮ ಪೇಜ್ಗೆ ರಿಲೇಟಬಲ್ ಆಗಿದ್ದರೆ ಕಳಿಸಿದ್ರು ಖಂಡಿತ ಅಕ್ಸೆಪ್ಟ್ ಮಾಡ್ತೀನಿ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ವರುಣ್ ವಿರಾಟ್ ಅವರು ರೆಸ್ಪಾನ್ಸ್ ಮಾಡಿದ್ರೆ, ಲವ್ ಬ್ರೇಕಪ್ ಬಗ್ಗೆ ನಿಮ್ಮ ಅಭಿಪ್ರಾಯ. ಬ್ರೇಕಪ್ ಏನಕ್ಕಾಗುತ್ತಂದರೆ ಎರಡೂ ಕಡೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ, ಲೈಕ್ ಹುಡುಗ ಹುಡುಗಿ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಬ್ರೇಕಪ್ ಆಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಮೀನ್ಸ್ ಒಂದು ಕಡೆ ಟ್ರೂ ಲವ್ ಇದ್ದು ಇನ್ನೊಂದು ಕಡೆ ಟೈಮ್ ಪಾಸ್ ಲವ್ ಇದ್ದರೆ ಖಂಡಿತ ಬ್ರೇಕಪ್ ಆಗುತ್ತೆ. ಅಥವಾ ಒಂದು ಕಡೆ ಟ್ರೂ ಲವ್ ಇದ್ಬಿಟ್ಟು ಇನ್ನೊಂದು ಕಡೆ ಕೂಡ ಟ್ರೂ ಲವ್ ಇದ್ಬಿಟ್ಟು ಮನೇಲಿ ಒಪ್ಪಿಲ್ಲ ಅಂದರೂ ಕೂಡ ಬ್ರೇಕಪ್ ಆಗುತ್ತೆ. ಅಥವಾ ಒಬ್ಬರು ತುಂಬ ಸಿನ್ಸಿಯರಾಗಿ ಇಷ್ಟಪಡ್ತಾರೆ, ಇನ್ನೊಬ್ಬರು ಸ್ವಲ್ಪ ಸ್ವಲ್ಪ ಇಷ್ಟಪಡ್ತಾರೆ, ನಿಮಗಿಂತ ಬೆಟರ್ ಆಪ್ಷನ್ ಬಂದರೆ ಬಿಟ್ಟು ಹೋಗ್ತಾರೆ, ಈ ಥರ ಕೂಡ ಬ್ರೇಕಪ್ ಆಗ್ಬೋದು. ಸೊ ಇಷ್ಟು ಮಾತ್ರ ಹೇಳಬಲ್ಲೆ ಬ್ರೋ, ನನಗೆ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇಲ್ಲ ಇದರಲ್ಲಿ. ಓಕೆ, ಮುಂದಿನ ಪ್ರಶ್ನೆ ಪವನ್ ವಿರಾಟ್ 18 ಅವ್ರು ರೆಸ್ಪಾನ್ಸ್ ಮಾಡಿದರೆ, ನೀವು ನಮ್ಮ ಮರಿಯಮ್ಮನಹಳ್ಳಿ ಹತ್ರ ದಾನಾಪುರಕ್ಕೆ ಬನ್ನಿ ಅಂತ ಹಾಕಿದ್ದಾರೆ. ಖಂಡಿತ ಬ್ರೋ, ಮರಿಯಮ್ಮನಹಳ್ಳಿ ಬಂದರೆ ನಿಮಗೆ ಖಂಡಿತ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ ಈ ಐಡಿಗೆ ಬನ್ನಿ, ಇಬ್ಬರು ಸೇರಿ ಲಾಗ್ ಮಾಡೋಣ, ಓಕೆನಾ ಪವನ್ ವಿರಾಟ್ ಅವರೇ. ಮುಂದಿನ ಪ್ರಶ್ನೆ ಶಿವ ಪ್ರಿನ್ಸ್ 2424 ರೆಸ್ಪಾನ್ಸ್ ಮಾಡಿದ್ರೆ, ನಮ್ಮ ತಾಲೂಕವರು ಬೆಳಿಬೇಕು ಬ್ರೋ. ಆ್ಯಕ್ಚುಲಿ ಬ್ರೋ ತುಂಬ ಖುಷಿ ಆಯಿತು, ನೀವಾದರೂ ಈ ಥರ ಹೇಳಿದ್ರಲ್ವ ನನಗೆ ನಮ್ಮ ತಾಲೂಕವ್ರು ಬೆಳಿಬೇಕಂತ. ನಮ್ಮ ತಾಲೂಕಲ್ಲಿ ಏನು ಸಮಸ್ಯೆ ಗೊತ್ತಾ ಬ್ರೋ, ಓಪನಾಗಿ ಹೇಳ್ತಾ ಇದ್ದೀನಿ. ನೋಡ್ತಾರೆ, ತುಂಬ ಜನ ವೀಡಿಯೋಸ್ ನೋಡ್ತಾರೆ. ಮೊನ್ನೆ ರೀಸೆಂಟಾಗಿ ಒಂದು ಅರ್ಥ ಮಾಡೋದು ಒಂದು ವೀಡಿಯೋ ಹಾಕಿದ್ದೆ, ಯಾವ ಊರು ಅಂತ ಗೆಸ್ ಮಾಡಿ ಅಂತ. 8 ಲಕ್ಷದ ಮೇಲೆ ಯೂಸ್ ಆಗಿದೆ ಬ್ರೋ, ಬಟ್ ಫಾಲೋಸ್ ಯಾರು ಆಗಿಲ್ಲ. ನೋಡ್ತಾರೆ ಬಟ್ ಫಾಲೋ ಮಾಡಲ್ಲ. ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ, thank you so much bro. ಪ್ರಯತ್ನ ಮಾಡ್ತೀನಿ ಬ್ರೋ ಬೆಳೆಯೋಕ್ಕೆ. ಶಿವು ಪ್ರಿನ್ಸ್ 2424 ಅವರೇ, ನಿಮ್ಮ ಸಪೋರ್ಟ್ ಕೊನೆವರೆಗೂ ಹೇಗೆ ಇರಲಿ. ಮತ್ತು ಮುಂದಿನ ಪ್ರಶ್ನೆ ಕಾಲ್ ಮೀ ಜೀನಿ ಎಸ್ ಸರ್ ಅವ್ರು ರೆಸ್ಪಾನ್ಸ್ ಮಾಡಿದರೆ, d boss ಬಗ್ಗೆ ಹೇಳಿ ಬ್ರೋ.
D boss ಬಗ್ಗೆ ಏನು ಹೇಳ್ಬೇಕಂದ್ರೆ, ಒಳ್ಳೆ ಆ್ಯಕ್ಟರು, ಒಳ್ಳೆ ಕೆಲಸ ಮಾಡಿದ್ದಾರೆ, ತುಂಬ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಅವರು ಸಿಚುವೇಶನ್ ಕೆಟ್ಟದಾಗಿರ್ಬೋದು, ಬಟ್ ತಪ್ಪೆಲ್ಲರೂ ಮಾಡ್ತಾರೆ. ಪ್ರತಿಯೊಬ್ಬರು ಮನುಷ್ಯ ಆಗಿಬಿಟ್ಟಿದ್ಮೇಲೆ ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ. ಏನೋ ಅವರು ಬ್ಯಾಡ್ ಟೈಮ್ ಅನಿಸುತ್ತೆ, ಬಟ್ ಇರಲಿ, ಅವ್ರು ತಪ್ಪು ಮಾಡಿದ್ರೆ ಅದಕ್ಕೆ ಕಾನೂನಿದೆ. ಬಟ್ ನಾವು ಅವ್ರ ಬಗ್ಗೆ ಆಗಲಿ ಅವ್ರ ತಪ್ಪು ಬಗ್ಗೆ ಆಗಲಿ ಮಾತಾಡೋದು ಬೇಡ. ಅವ್ರು ತಪ್ಪು ಮಾಡಿದ್ರೆ ಕಾನೂನಿನ ರೀತಿಯಾಗಿ ಯಾವ ಶಿಕ್ಷೆ ಆಗಬೇಕೋ ಅದಾಗುತ್ತೆ. ಬಟ್ ಇನ್ನೊಂದು ಹೈಲೈಟ್ ಮಾಡ್ತಾ ಇದ್ದಾರಲ್ಲ ದರ್ಶನ್ ಅವ್ರ ಬಗ್ಗೆ, ಇದೇ ತಪ್ಪನ್ನು ಬೇರೆ ಯಾರು ಮಾಡಿದ್ರು ಕೂಡ ಇಷ್ಟೊಂದು ಹೈಲೈಟ್ ಆಗ್ತಿದ್ದಿಲ್ಲ. ಸೊ ಅವ್ರು ಹೈಲೈಟ್ ಆಗಿದ್ದಾರೆ ಅಂದರೆ ಅವ್ರ ರೇಂಜು ಆ ಥರ ಇದೆ ಅಂತ ಅರ್ಥ. ತಪ್ಪೆಲ್ಲರೂ ಮಾಡ್ತಾರೆ ಮನುಷ್ಯರಲ್ವಾ. ಮತ್ತು ಅದು ಬಿಟ್ಟರೆ ದರ್ಶನ್ ಅವ್ರದ್ದು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದ್ರ ಬಗ್ಗೆ ಹೇಳೋ ಮಾತೆಲ್ಲ ಎಲ್ರಿಗೂ ಗೊತ್ತಿದೆ. ಬಟ್ ಇನ್ನೊಂದು ಹೇಳ್ತೀನಿ, ಯಾರೇ ಆಗಿರ್ಬೋದು, ನಾವೆಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ನಾವು ಅಪ್ಪಿ ತಪ್ಪಿ ಯಾವುದಾದ್ರೂ ಒಂದು ತಪ್ಪು ಮಾಡ್ತೇವೆ ಅಂದರೆ ಅದನ್ನೇ ಜಾಸ್ತಿ ಗುರುತಿಸ್ತಾರೆ, ಒಳ್ಳೆ ಕೆಲಸ ಎಲ್ಲ ಮರ್ತೋಗ್ಬಿಡ್ತಾರೆ. ಇಷ್ಟು ಹೇಳ್ಬೋದು ಅಷ್ಟೇ ನಾನು. ಮುಂದಿನ ಪ್ರಶ್ನೆ, ಇಟ್ಸ್ ಉಡು 2008 ಅವ್ರು ರೆಸ್ಪಾನ್ಸ್ ಕೊಟ್ಟರೆ, ಮತ್ತೆ ಯಾವಾಗ ಮದುವೆ? ಮದುವೆ ಬಗ್ಗೆ ಆ್ಯಕ್ಚುಲಿ ಯೋಚನೆ ಮಾಡಿಲ್ಲ ಬ್ರೋ, ನೋಡೋಣ ಇನ್ನೊಂದೆರಡು ವರ್ಷ ಬಿಟ್ಟು ಆಗೋಣ, ಓಕೆನಾ ಬ್ರೋ? ಸನ್ನಿಧಿ DVGS response ಮಾಡಿದರೆ, ಹರಪನಹಳ್ಳಿಯಲ್ಲಿ ಜೋಪಡಿಯಲ್ಲಿ ವಾಸ ಮಾಡುವ ಜನಾಂಗವನ್ನು ನಿಮ್ಮ ಕ್ಯಾಮ್ರಾ ಸೆರೆ ಹಿಡಿದರೆ ಒಳ್ಳೆಯದು ಅನಿಸುತ್ತೆ ಅಂತ ಹಾಕಿದ್ದಾರೆ. ಖಂಡಿತ ಸನ್ನಿಧಿಯವರೇ, ಆದಷ್ಟು ಬೇಗ ಈ ಕೆಲಸ ಮಾಡ್ತೀನಿ, ಓಕೆನಾ? ಓಕೆ, ಮುಂದಿನ ಪ್ರಶ್ನೆ ಹೋಗೋಣ. ಕ್ರಿಶ್ S1516 ಅವ್ರು ರೆಸ್ಪಾನ್ಸ್ ಮಾಡಿದರೆ, ಹಾಯ್ ಬ್ರೋ, ಒಂದ್ಸಲ DVGಗೆ ಬನ್ನಿ, ಗ್ಲಾಸ್ ಹೌಸ್ನ ವೀಡಿಯೋ ಮಾಡಿ, ಮತ್ತು ನಾನು ನಿಮ್ಮನ್ನ ಮೀಟ್ ಮಾಡ್ದ ಆಗುತ್ತೆ. ಖಂಡಿತ ಬ್ರೋ, ಆದಷ್ಟು ಬೇಗ ಬರ್ತೀನಿ. ಬಟ್ ಇದಕ್ಕೂ ಮುಂಚೆ ನಾನು ಗ್ಲಾಸ್ ಹೌಸ್ ವೀಡಿಯೋ ಮಾಡಿದ್ದೆ. ಅವಾಗ ಒಂದು ಈವೆಂಟ್ ಇತ್ತು ಗ್ಲಾಸ್ ಹೌಸಲ್ಲಿ, ಫಲ ಪುಷ್ಪ ಪ್ರದರ್ಶನ ಅಂತ ಒಂದು ಈವೆಂಟ್ ನಡೆಸಿದ್ರು. ಅಲ್ಲಿ ಅಪ್ಪು ಸರ್ ಫೋಟೋ ಹಾಕ್ಬಿಟ್ಟು ಆ ಟೈಮಲ್ಲಿ ನಾನು ಬಂದಿದ್ದೆ, ವೀಡಿಯೋ ಮಾಡಿದ್ದೆ ಆ ಟೈಮಲ್ಲಿ. ಬಟ್ ಆದಷ್ಟು ಬೇಗ ಇನ್ನೊಂದು ಸರಿ ಬರ್ತೀನಿ ಬ್ರೋ, ಖಂಡಿತ ಮೀಟ್ ಮಾಡೋಣ ಕ್ರಿಶ್ ಅವರೇ. ಮುಂದಿನ ಪ್ರಶ್ನೆ ಬಾಸ್ ದಾಮೇಶ್ ಅವರು ಕಳಿಸಿದ್ರೆ, ಅಣ್ಣಯ್ಯ ಹೆಂಗಿದ್ದೀರಾ, ಅಮ್ಮಂದಿರ ಬಗ್ಗೆ ಒಂದೆರಡು ಸಾಲುಗಳಲ್ಲಿ ಹೇಳೋದಾದ್ರೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಣ್ಣಯ್ಯ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಬ್ರೋ. ಅಮ್ಮಂದಿರ ಬಗ್ಗೆ ಏನು ಹೇಳೋಕ್ಕಂದರೆ ಏನು ಹೇಳೋಣ ಬ್ರೋ, ದೇವ್ರಿಗಿಂತ ದೊಡ್ಡವರು ಅಮ್ಮ. ಹೇಳೋಕ್ಕೆ ಪದಗಳೆಲ್ಲ ಸಾಲಲ್ಲ ಬ್ರೋ, ಹಂಗೆ ಹೇಳ್ಬೋದು, ಬಟ್ ದೇವ್ರಿಗಿಂತ ದೊಡ್ಡವರು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ರಾಜು ಹುಲಿಕಟ್ಟಿಯವರು ರೆಸ್ಪಾನ್ಸ್ ಮಾಡಿದ್ದಾರೆ, ಹರಪನಹಳ್ಳಿಯಲ್ಲಿ ಮಾಸ್ಕ್ ತೆಗೆದು ಅಡ್ಡಾಡಿ. ಖಂಡಿತ ಬ್ರೋ, ನಿಮಗೋಸ್ಕರ ಇನ್ಮೇಲಿಂದ ಮಾಸ್ಕ್ ಹಾಕಲ್ಲ ಹರಪನಹಳ್ಳಿಲಿ, ಓಕೆನಾ? ರಾಜು ಹುಲಿಕಟ್ಟಿ ಅವ್ರು ಮಾಸ್ಕ್ ಇಲ್ಲದೇ ಓಡಾಡ್ತೀನಿ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಿನ್ಸ್ ಬಾಲು 07 ರೆಸ್ಪಾನ್ಸ್ ಮಾಡಿದರೆ, ಬ್ರೋ ನಿನ್ನ ಜೀವನದ ಲೈಫ್ ಸ್ಟೋರಿ ಹೇಳಿ ಬ್ರೋ. ಲೈಫ್ ಸ್ಟೋರಿ ತುಂಬ ಚೆನ್ನಾಗಿದೆ ಬ್ರೋ, ಬಟ್ ಹೇಳ್ಬೋದು. ಬಟ್ ಏನಂದರೆ ಯಾವುದೇ ಆಗಿರ್, ನಾನಂತಲ್ಲ ಯಾರೇ ಆಗಿದ್ರು ಸರಿ, ಸಕ್ಸಸ್ ಆಗೋಕ್ಕಿಂತ ಮುಂಚೆ ಅವ್ರ ಲೈಫ್ ಸ್ಟೋರಿ ಹೇಳ್ಕೊಂಡ್ರೆ ಎಲ್ರಿಗೂ ಒಂಥರ ಕಾಮಿಡಿಯಾಗಿ ಕಾಣುತ್ತೆ, ಅಸಹ್ಯವಾಗಿ ಕಾಣುತ್ತೆ. ಬಟ್ ಒಂದು ಸಕ್ಸಸ್ ಅನ್ನೋ ಸಿಕ್ಕ ನಮ್ಮ ಲೈಫ್ ಸ್ಟೋರಿ ಇಂಚಿಂಚು ಕೂಡ ಇಂಟ್ರೆಸ್ಟಿಂಗಾಗಿ ಕಂಡುಬರುತ್ತೆ. ಇದು ರಿಯಾಲಿಟಿ ಇರೋದು. ಸೊ ನಾನಿನ್ನೂ ಅಷ್ಟೊಂದು ಬೆಳೆದಿಲ್ಲ ಬ್ರೋ, ನೋಡೋಣ ಮುಂದೊಂದು ದಿನ ನಿಮ್ಮ ಆಶೀರ್ವಾದ ಇದ್ದು ಜಾಸ್ತಿ ಫೇಮಸ್ ಆದರೆ ಹೇಳ್ತೀನಿ ಬ್ರೋ, ಓಕೆನಾ ಬ್ರೋ?
ಮುಂದಿನ ಪ್ರಶ್ನೆ ಸ್ಮೈಲ್ ಕ್ವೀನ್ ಭೂಮಿಕಾ ರೆಸ್ಪಾನ್ಸ್ ಮಾಡಿದರೆ, ನಿಮ್ಮ ಯೂಟ್ಯೂಬ್ ನೇಮ್ ಮಿಸ್ಟರ್ ಆಲ್ರೌಂಡರ್ ಅಂತ ನೇಮ್ ಹಾಕೋಕ್ಕೆ ರೀಸನ್ ಏನು? ಆ್ಯಕ್ಚುಲಿ ಈ ಪ್ರಶ್ನೆಗೆ ಈಗ ಆಗಿರೋ 3 ಎಪಿಸೋಡ್ಗಳಲ್ಲೂ ಕೂಡ ಉತ್ತರ ಹೇಳ್ತೀನಿ. ಆದರೂ ಸ್ಮೈಲ್ ಕ್ವೀನ್ ಭೂಮಿಕಾ ಅವ್ರು ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನಂದು ಯೂಟ್ಯೂಬಲ್ಲಿ ಒಂದೇ ಕಂಟೆಂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಒಂದೇ ಕಂಟೆಂಟ್ ಕಂಟಿನ್ಯೂ ಮಾಡ್ತೀವಿ ಅಂದರೆ ಆಗಲ್ಲ. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಬ್ರೋ ಅವರು ಒಂದೇ ಕಂಟೆಂಟ್ ಮಾಡ್ತಾಯಿದ್ದಾರೆ, ಅವ್ರು ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಾಯಿದ್ದಾರೆ, ಫಾರಿನಲ್ಲಿ ಟ್ರಿಪ್ ಹೊಡ್ತಾಯಿದ್ದಾರೆ. ಬಟ್ ನಾವು ಹಳ್ಳಿ ಹುಡುಗರು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಆ ಥರ ಟ್ರಾವೆಲ್ ಮಾಡೋಕ್ಕಾಗತ್ತಾ? ಆಗಲ್ಲ. ಸೊ ನಮ್ಮ ಚಾನಲ್ ಆಲ್ರೌಂಡರ್ ಅಂದರೆ ಎಲ್ಲ ಥರ ವ್ಲಾಗ್ಸ್ ಮಾಡ್ತೀನಿ, ಪಬ್ಲಿಕ್ ರಿವ್ಯೂ ಮಾಡ್ತೀನಿ, ದೇವಸ್ಥಾನಗಳಲ್ಲಿ ತೋರಿಸ್ತಾ ಹೋಗ್ತೀನಿ, ಫುಡ್ ವ್ಲಾಗ್ ಮಾಡ್ತೀನಿ. ಅದಕ್ಕೋಸ್ಕರ ಆಲ್ರೌಂಡರ್ ಅಂತ ಇಟ್ಕೊಂಡಿದ್ದೀನಿ. ಇನ್ನೂ ಎಸ್ಪೆಷಲಿ ನಾನು ಕ್ರಿಕೆಟ್ ಆಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಹಾಡು ಹೇಳ್ತೀನಿ, ಅದಕ್ಕೋಸ್ಕರ ಆಲ್ರೌಂಡರ್ ಅಂತ ಇಟ್ಕೊಂಡೆ. ಓಕೆನಾ ಸ್ಮೈಲ್ ಕ್ವೀನ್ ಭೂಮಿಕಾ ಅವರೇ. ಮುಂದಿನ ಪ್ರಶ್ನೆ ಸಿಂಪಲ್ ಕ್ವೀನ್ ಅವ್ರು ಕಳಿಸಿದ್ದಾರೆ. ಹಾಗಾದರೆ ನಾವು ಕ್ವಶನ್ ಕೇಳಲ್ಲ. ಓಹೋ, ಇದು ಏನಕ್ಕೆ ಕಳಿಸಿದಾರೆ ಅಂದರೆ ಇವರು, ನಾನು ಹೇಳಿದ್ದೆ ಅಲ್ವಾ, ನೀವೇನಾದರೂ ಪ್ರಶ್ನೆ ಕೇಳಿದಕ್ಕೆ ಉತ್ತರವನ್ನು ಯೂಟ್ಯೂಬ್ನಲ್ಲಿ ಕೊಡ್ತೀನಿ ಅಂತ ಹೇಳಿದೆ. ಹಾಗಾದರೆ ನಾವು ಕ್ವಶನ್ ಕೇಳಲ್ಲ ಅಂತ ಕೇಳಿದಾರೆ. ಇರಲಿ, ಇದಾದರೂ ಕೇಳಿದಾರಲ್ಲ. ಮುಂದಿನ ಪ್ರಶ್ನೆ ಸಲ್ಮಾನ್ ಜಾವ್ಸ್ ಅವರು ಕಳಿಸಿದರೆ, ಅಣ್ಣ ನಮ್ಮ ಗಾಡಿಗೆ ಬಾಡಿಗೆನೇ ಸಿಗ್ತಾ ಇಲ್ಲ ನೋಡಿ, ನಮ್ಮ ಗಾಡಿಗೆ ಒಂದು ದಾರಿ ಮಾಡಿಕೊಡೋಣ. ಸಲ್ಮಾನ್ ಅವರೇ, ಆ್ಯಕ್ಚುಲಿ ನಾನು DM ಮಾಡಿ, ನೀವು ಒಂದು ಮೆಸೇಜ್ ಕಳಿಸಿ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ನಿಮ್ಮ ಗಾಡಿ ಫೋಟೋ ಕಳಿಸಿ, ಯಾವ ಗಾಡಿ ಅಂದ್ಬಿಟ್ಟು ನಾನು ಪ್ರಯತ್ನ ಮಾಡ್ತೀನಿ ಬ್ರೋ. ಒಳ್ಳೆ ಕೆಲಸಕ್ಕೆ ಯಾವಾಗ ನಾನು ರೆಡಿ ಇರ್ತೀನಿ. ಮುಂದಿನ ಪ್ರಶ್ನೆ ರಾಕ್ ವಿಶ್ವ ಅವರು ರೆಸ್ಪಾನ್ಸ್ ಮಾಡಿದ್ರೆ, ಬ್ರೋ ನಮ್ಮ ಹಡವಳ್ಳಿಗೆ ಬನ್ನಿ ಬ್ರೋ, ರೇಷ್ಮೆ ವಿಡಿಯೋ ಮಾಡಿ, ನಮ್ಮೂರಲ್ಲಿ ಜಾಸ್ತಿ ಬೆಳೀತಾರೆ ಅಂತ ಕೇಳಿದ್ದಾರೆ. ಆ್ಯಕ್ಚುಲಿ ರಾಕ್ ವಿಶ್ವ ಅವರು ಕೂಡ ಡೈರೆಕ್ಟಾಗಿ ಸಿಕ್ಕಿದ್ರು, ಡೈರೆಕ್ಟಾಗಿ ಸಿಕ್ಕಾಗ ಕೂಡ ಇದೇ ಮಾತು ಹೇಳಿದರು, ನಮ್ಮೂರಿಗೆ ಬನ್ನಿ ಅಂತ. ಆದಷ್ಟು ಬೇಗ ಬರ್ತೀನಿ ಬ್ರೋ, ರೈತರ ಬಗ್ಗೆ ಕಂಟೆಂಟ್ ಮಾಡಬೇಕಾದ್ರೆ ಬಂದುಬಿಟ್ಟು ವಿಡಿಯೋ ಮಾಡ್ತೀನಿ ಬ್ರೋ. ಎಸ್ಪೆಷಲಿ ರೇಷ್ಮೆ ಯಾವ ಥರ ಬೆಳೀತಾರೆ, ಎಷ್ಟು ದಿನಕ್ಕೆ ಬರುತ್ತೆ ಅನ್ನೋದನ್ನು ಆದಷ್ಟು ಬೇಗ ಬಂದು ನಿಮ್ಮೂರಿಗೆ ಬಂದೆ ಇಂಟರ್ವ್ಯೂ ಮಾಡ್ತೀನಿ ಬ್ರೋ. ಓಕೆನಾ ಬ್ರೋ? ಮುಂದಿನ ಪ್ರಶ್ನೆ ತೇಜಸ್ ಯುವರ್ ತೇಜಸ್ ಅಂತ ಕಳಿಸಿದ್ದಾರೆ, ಅರಸೀಕೆರೆಗೆ ಬನ್ನಿ ಬ್ರೋ. ಓಕೆ ಬ್ರೋ, ಆದಷ್ಟು ಬೇಗ ಅರಸೀಕೆರೆ ಬರ್ತೀನಿ. ಅರಸೀಕೆರೆ ಉಚ್ಚಂಗಿದುರ್ಗ ರೂಟ್ ಇನ್ನೂ ಬಂದಿಲ್ಲ ಬ್ರೋ. ನಾನು ಬಂದ ತಕ್ಷಣ ನಿಮಗೆ DM ಮಾಡ್ತೀನಿ, ಬನ್ನಿ ಅರಸೀಕೆರೆ ನೀವು ಎಕ್ಸ್ಪ್ಲೋರ್ ಮಾಡಿ ನಮ್ಮ ಜೊತೆ. ಹಾಗೆ ಉಚ್ಚಂಗಿದುರ್ಗ ಕೋಣ ಅಲ್ಲಿ ಯಾರಿದ್ದಾರೆ ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ವಿಡಿಯೋ ಮಾಡ್ಕೊಂಬರೋಣ. ಓಕೆನಾ ಬ್ರೋ? ಓಕೆ ಗೈಸ್, ಇಲ್ಲಿಗೆ ಎಪಿಸೋಡ್ 4ರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ನಿಮ್ಮ ಹರಪನಹಳ್ಳಿ ಹುಡುಗ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಮಾಡಿಸಿ. ನಿಮ್ಮ ಹುಡುಗನನ್ನು ಬೆಳೆಸೋ ಜವಾಬ್ದಾರಿ ನಿಮ್ಮದು. ಹಾಗೆ ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ವಿಡಿಯೋದಲ್ಲಿ ಮತ್ತೊಂದು ಸರಿ ಹೇಳ್ತೀನಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ. ನನ್ನಿಂದ ಚಿಕ್ಕವನು, ನೀವು ದೊಡ್ಡವರು, ಕ್ಷಮಿಸುವಂಥ ಒಂದು ಗುಣ ನಿಮ್ಮಲ್ಲಿರುತ್ತೆ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel. ಇನ್ನೊಂದು ಹೇಳೋದು ಮರ್ತೆ, ಆ್ಯಕ್ಚುಲಿ ನನಗೆ ಹುಷಾರಿದ್ದಿಲ್ಲ, ಅದು ಕೂಡ ವಿಡಿಯೋ ಮಾಡಿದ್ದೀನಿ. ಓಕೆನಾ? ಓಕೆ, ನೀವು ನೋಡ್ತಾ ಇರಿ Mr allrounder 17 YouTube channel. Bye, take care.